ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಹಾಂ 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 ಏನು ತಿಂದಿ? ತಿಂದಿನಾ? ಬೆಳಗ್ಗೆ ಹಾಕಿದ್ದೆಲ್ಲ ಹಂಗೆ ಐತಿ ಅಂತ ತಿಂದಿಲ್ಲ. ಮನೆ ಎಲ್ಲ ಅಲ್ಲಿದ್ದು ಇಲ್ಲಿ ಇಲ್ಲಿದಲ್ಲಿ ಮಾಡಿಟ್ಟಿದ್ದಾನೆ ಐಟಮ್ ಎಲ್ಲ. ಆ ಪಿಲ್ಲೋ ಎಲ್ಲ ತಗೊಬಂದು ಲಿವರ್ ತಗೊಬರೋಣ ನಿಂಗೆ. ಹಾಂ, chicken liver, chicken liver sukka, rice, ಮೊಟ್ಟೆ, ಕ್ಯಾರೆಟ್. ಹಾಂ, ಏನೂ ತಿಂದಿಲ್ಲ ಪಾಪ ಬೆಳಗ್ಗೆಯಿಂದ, ಹಾಕಿದ್ದೆಲ್ಲ ಫುಡ್ ಹಂಗೆ ಉಂಟು. ಇವಾಗ ಲಿವರ್ ಏನಾದ್ರು ತಗೊಬಂದು, ಇವತ್ತು ಮಂಗಳವಾರ ಲಿವರ್ ಮಾಡೋ ಹಾಗಿಲ್ಲ, ಅದು ತಗೊಬಂದು ಲಿವರ್ ಮಾಡಿ ಇವನಿಗೆ ಭರ್ಜರಿ ಊಟ ಹಾಕೋಣ ಇವತ್ತು.
A few moments later.
Liver ಸಿಕ್ಕಿಲ್ಲ, ಚಿಕನ್ ತಗೊಬಂದೆ. ಅದನ್ನೇ ಅಂತ ಮೂಸ್ತಿ ತಡಿ ಮಾಡ್ಕೊಡ್ತೀನಿ ಲೌಡೆ. ಲಿವರ್ ತರ್ಲಿಕ್ಕೆ ಹೋಗಿದ್ದೆ ಇವನಿಗೆ, ಲಿವರ್ ಸಿಕ್ಕಿಲ್ಲ. ಒಂದು ಕಂಪ್ಲೀಟ್ ಕೋಳಿ ತಗೊಬಂದು ಇವಾಗೆಲ್ಲ ಕ್ಲೀನ್ ಮಾಡಿ ಪಟ್ ಪಟ್ ಅಂತ ಅಡುಗೆ ಮಾಡಬೇಕು, ಜಾಸ್ತಿ ಟೈಮ್ ಇಲ್ಲ. ಎಂತ ಬೇಕಾ? ಇಲ್ಲೇ ಬುಡದಲ್ಲೇ ಇದ್ದಾನೆ ಚಿಕನ್ ವಾಸನೆಗೆ. ಬೇಗ ಬೇಗ ಕ್ಲೀನ್ ಮಾಡಿ ಎಲ್ಲ ತರಕಾರಿ ಹಾಕಿ ಬೇಯಿಸೋದು. ಆ ತರಕಾರಿ ಅಂದರೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಅಂತ.
ಇದು ಹೆಣ್ಣು ಕೋಳಿ, ಅದಕ್ಕೆ ಅಡುಗೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಅರಿಶಿನ ಶಾಸ್ತ್ರ, ಹಲ್ದಿ ಇಡೀ ಮೈಗೆಲ್ಲ ಹಳದಿ ಹಚ್ಚಿ ಆಮೇಲೆ ಕುಕ್ಕರ್ ಹಾಕಿ ಮದುವೆ ಮಾಡಿಸೋದು ಅಷ್ಟೆ. ಇದನ್ನ ಸೈಡಿಗೆ ಇಟ್ಟು ಇವಾಗ ನೆಕ್ಸ್ಟ್ ಎಲ್ಲ ಏನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಳೋದು. ಈ ಈರುಳ್ಳಿ ಕಟ್ ಮಾಡ್ಬೇಕಾದ್ರೆ ಅಳು ಬಂದಷ್ಟು ಮತ್ತೆ ಯಾವಾಗ ಗೊತ್ತಿಲ್ಲ ಸ್ವಲ್ಪ ಲೈಫಲ್ಲಿ. ದೇವ್ರೇ. ಇಷ್ಟೇ ತರಕಾರಿ, ಮತ್ತೆ ಎಂಥದ್ದು ಇಲ್ಲ. ಇದಕ್ಕೆ ರೆಸಿಪಿ ಎಲ್ಲ ಹೇಳಬೇಕು ಅಂತ ಎಂತ ಇಲ್ಲ. ರಪಕ್ ಅಂತ ಒಂದ್ಸಲ ವಿಡಿಯೋನ ಪಾಸ್ ಮಾಡಿ ಎಂತೆಂತ ಹಾಕಿದೆ ಅಂತ ನೋಡಿದ್ರೆ ಮುಗಿದೋಯ್ತು ಅಷ್ಟೇ. ಎಲ್ಲ ಕಡೆ ಮೂತಿ ತಗೋ ನಿಂದು. ನಮ್ಮ ಮನೇಲಿ ನಾವು ನಾನ್ ವೆಜ್ ಎಲ್ಲ ಮಾಡೋದು ಗಡಿಗೆಯಲ್ಲಿ. ಇವಾಗ ಟೈಮ್ ಇಲ್ಲ, ಆಲ್ರೆಡಿ 10:30 ಆಯ್ತು. ಪಟ ಪಟ ಅಂತ ಇದ್ದಲ್ಲೇ ಕುಕ್ಕರಲ್ಲೇ ಮಾಡಿ ಹೆಂಗೋ ಒಂದು ಒಟ್ಟ ತಿಂತ ನಾವು. ಕಿಚನ್ ಎಲ್ಲ ನೋಡಿ ಕ್ಲೀನ್ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಡಿ. ಹಾ, ಮನೇಲಿ ದೊಡ್ಡವ್ರು ಇಲ್ಲ, ಎಲ್ಲ ಊರಿಗೆ ಹೋಗಿದ್ದಾರೆ. ದೊಡ್ಡದಾಗಿ ಕಾಣೋ ಸಣ್ಣ ಹುಡುಗ ನಾವು ಒಬ್ಬನೇ ಇರೋದು ಮನೇಲಿ. ಹಾ, ಇವನೊಬ್ಬ ಇದ್ದಾನೆ. ಹಾ, 4 ಲವಂಗ ಇವ್ನು ಒಬ್ಬನೇ ಇರ್ತಲ್ಲ, ನಾನು ನೋಡ್ತೀನಿ, ಇವತ್ತಿನಲ್ಲ. ಲವಂಗ ಹಾಕಿ ಒಂದ್ 2 ವಿಸಿಲಿಗೆಲ್ಲ ಚಿಕನ್ ಬೇಯ್ತದೆ. 2-3 ವಿಸಿಲ್ ಮಾಡ್ಬೇಡ. ಮತ್ತೆ ಎಂಥದ್ದು ಹಾಕಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಎಲ್ಲ ಖಾಲಿ ಆಗುಂಟು, ಯಾವುದು ನೆನಪಿಲ್ಲ. ಸುಮ್ಮನೆ ಏನ್ ತರಕಾರಿ ಐತೆ ಅದೆಲ್ಲ ಹಾಕಿ ಬೇಯಿಸೋಣ ಅಂತ ತಗೊಬಂದೆ ಅಷ್ಟೇ. ಮನೇಲಿ ನಾಯಿ ಇದ್ದರೆ ಚಿಕನ್ ಎಲ್ಲ ಹೆಂಗ್ ಮಾಡ್ತೀರಿ ಅಂತ ಸ್ವಲ್ಪ ಹೇಳಿ. ಹಾ, ಇವು ನಾನ್ ವೆಜ್ ಇಲ್ದೆ ಏನು ಊಟನೇ ಮಾಡಲ್ಲ, ಅದಕ್ಕೆ ಪಾಪ ಬೆಳಗ್ಗೆಯಿಂದ ಉಪವಾಸ ಇದ್ದನಲ್ಲ ಅಂತ ಇದ್ ತಗೊಬಂದೆ. ಇದು ಎಲ್ಲ ರೆಡಿ ಆಯ್ತು. ಉಪ್ಪೆಲ್ಲ ಹಾಕಿಲ್ಲ, ಮಿಸ್ ಮಾಡಿದೆ ಅಂತಲ್ಲ, ಉಪ್ಪೆಲ್ಲ ಹಾಕಿದ್ದೀನಿ, ಅದನ್ನೆಲ್ಲ ವಿಡಿಯೋದೆಲ್ಲ ಹಾಕಿಲ್ಲ ಅಷ್ಟೇ. ಕುಕ್ಕರ್ ಮುಚ್ಚಿಬಿಟ್ಟು ಒಂದು 3 ವಿಸಿಲ್ ಹೊಡಿಲಿ. 3 ವಿಸಿಲ್ ಹೊಡೆದ್ವಿ ಚಿಕನ್ ಎಲ್ಲ ಬೆಂದ ಮೇಲೆ ಪಟ ಪಟ ಅಂತ ಅವ್ನಿಗೆ ಊಟಕ್ಕೆ ಹಾಕಿ ವಾಕಿಂಗ್ ಕರ್ಕೊಂಡು ಹೋಗಿ ನಾನು ಮಲಗಬೇಕು.
ಕುಕ್ಕರ್ ವಿಸಿಲ್ ಹೊಡೆಯಷ್ಟರಲ್ಲಿ ಇದ್ರಲ್ಲಿ ಸ್ವಲ್ಪ ಇವನಿಗೆ ಆಟ ಆಡ್ಸೋಣ ಅಂತ, ಹೊಟ್ಟೆ ಹಸಿಲಿ ಅಂತ. ಏನು ತಿನ್ನಲ್ಲ ಇದು ಬಡ್ಡಿ ಮಗ, ಏನು ಹಾಕಿದ್ರು. ಇದೇನಾದ್ರು ತಿಂದ ಅಂದ್ರೆ ಅಷ್ಟು ಖಾಲಿ ಮಾಡಿದ್ರೆ ನಾವು ಮಾಡಿದ ಅಡುಗೆ ಫಸ್ಟ್ ಕ್ಲಾಸ್ ಅಂತ. ಘಮ ಘಮ ಅಂತ ಉಂಟು. ನಮ್ದೀಗ ಮಂಗಳ ಕಾರ್ಯ ಮುಗೀತು. ಮಂಗಳ ಕಾರ್ಯ ಮುಗಿದ್ಮೇಲೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ರಾತ್ರಿ 2 ಗಂಟೆಗೆ ತಂದಿದ್ದು ಕೊತ್ತಂಬರಿ ಸೊಪ್ಪಿದು, 2 ಗಂಟೆಗೆ ತಂದಿದ್ದು. ಇವಾಗ ಒಂದು ಡಿನ್ನರ್ ರೆಡಿ ಮಾಡೋಣ. ಇದು ಕುಚ್ಕಕ್ಕಿ, ನಮ್ಮ ಕಡೆ ಎಲ್ಲ ತಿಂತೀವಿ ನಾವು ಕುಚ್ಕಕ್ಕಿ. ಇಲ್ಲಿ ಬಾಯ್ಲ್ಡ್ ರೈಸ್ ಅಂತೀವಲ್ಲ ಅದೇ. ಇದು ಚಲೋ ತಿಂತಾನೆ. ಮೀನು ಸಾರು ಇದೆಲ್ಲ ಹಾಕಿ ಕಲಸಿದ್ರೆ ಚಲೋ ಊಟ ಮಾಡ್ತಾನೆ. ಸ್ವಲ್ಪ ಕ್ಯಾರೆಟ್ ಇದನ್ನು ತಿಂತಾನೆ. ಊಟಿ ಕ್ಯಾರೆಟ್ ಇದ್ರೆ ಇನ್ನೂ ಚಲೋ ಆಗ್ತಿತ್ತು. ಚಿಕನ್ನು, ಸ್ವಲ್ಪ ಗ್ರೇವಿ. ಜಾಸ್ತಿ ಕೈ ಹಾಕಿ ಕಲಸಿಗೆ ಆಗಲ್ಲ, ಸಿಕ್ಕಾಪಟ್ಟೆ ಬಿಸಿ ಉಂಟು. ಇದು ಮಾಡಿಬಿಟ್ಟು ಸ್ವಲ್ಪ ಫ್ಯಾನ್ ಇಟ್ಟರೆ ತಣ್ಣಾಗ್ತದೆ, ಆಮೇಲೆ ತಿಂತಾನೆ. ಬಿಸಿ ಉಂಟು. ಬಿಸಿ.
ಹಾಕಿದ ಊಟ ಅಷ್ಟು ತಿಂದ, ಅದಕ್ಕೆ ಸ್ವಲ್ಪ ಐಸ್ ಕ್ರೀಮ್ ಖುಷಿಗೆ. ಐಸ್ ಕ್ರೀಮ್ ಹಾಕಿದ್ರೆ ಅವಕ್ಕೇನೋ ಪ್ರಾಬ್ಲಮ್ ಆಗುತ್ತಾ ಸ್ಟಮಕಿಗೆ ಅಥವಾ? ನನಗೆ ಗೊತ್ತಿಲ್ಲ, ಭಾಳ ಚಲೋ ತಿಂತಾನೆ ಐಸ್ ಕ್ರೀಮ್, ಅದಕ್ಕೆ ಹಾಕೋದು ಸಾಕೇನಷ್ಟೇ.